ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನನಗೂ ನಿನಗೂ ಒಂದೇ ಉದ್ದೇಶ, ನಿನ್ನ ಜೀವನವನ್ನು ಉತ್ತಮವಾಗಿಸುವ ನಿನ್ನ ಉದ್ದೇಶದಲ್ಲಿ ನಾನು ನಿನ್ನ ಗುರುವಾಗಿ, ನಿನ್ನ ರಕ್ಷಕನಾಗಿ, ನಿನ್ನ ತಂದೆ ತಾಯಿಯಾಗಿ, ನಿನ್ನ ಪ್ರೇರಣೆಯಾಗಿ, ನಿನ್ನ ಶಕ್ತಿಯಾಗಿ ನಿಂತಿದ್ದೇನೆ. ಈ ದಿನವನ್ನು ನಿನ್ನದಾಗಿಸಿಕೋ. ಇಂದು ಮಾತ್ರವಲ್ಲ, ಪ್ರತಿದಿನವೂ ನಿನ್ನ ದಿನವೇ ಆಗಿದೆ ಎಂದು ನಂಬು. ಈ ದಿನವನ್ನು ನಿನಗೆ ನೀಡಿರುವ ಶಕ್ತಿಯ ಮಗು ನೀನು. ಈ ಪ್ರಪಂಚವೇ ನಿನ್ನದು. ನೀನು ನಂಬಿದರೆ ಪ್ರಪಂಚ ನಿನ್ನದಾಗಿಯೇ ಇರುತ್ತದೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.